ಪ್ರಭಾವಿಗಳಿಂದ ಕೋಟೆ ಆಕ್ರಮಣ, ಪುರಾತನ ಕೋಟೆ ಕುಸಿತ ಪ್ರದೇಶದಲ್ಲಿಯೇ ಪ್ರತಿಭಟನೆಗೆ ಮುಂದಾದ ಕೃಷ್ಣಮೂರ್ತಿ ದಲಿತ ಮುಖಂಡ. ಹೌದು, ಪಟ್ಟಣದ ಹೃದಯ ಭಾಗವಾಗಿರುವ ಅಂಚೆ ಕಚೇರಿ ಸಮೀಪದ ಕೋಟೆಯ ಗೋಡೆ ಭಾಗ ಕುಸಿದು ಬಿದ್ದ ಘಟನೆ ಶನಿವಾರ ರಾತ್ರಿ ಜರುಗಿದೆ. ಈ ಪ್ರದೇಶಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಯಾರೂ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿಲ್ಲ ಇಲ್ಲಿಯವರೆಗೂ ಎಂದು ದಲಿತ ಮುಖಂಡ ಕೃಷ್ಣಮೂರ್ತಿ ಆರೋಪಿಸಿದ್ದಾರೆ. ನಂತರ ಸ್ಥಳದಲ್ಲಿ ಪ್ರತಿಭಟನೆ ಮಾಡಿ ಮಾಧ್ಯಮದವರಿಗೆ ಮಾಹಿತಿ ನೀಡಿದ ಕೃಷ್ಣಮೂರ್ತಿ, ಪುರಸಭೆ ಸದಸ್ಯ ಗೋರತಿ ನಾಗರಾಜ್ ಎಂಬುವವರಿಂದಲೇ ಗುತ್ತಿಗೆ ಕೆಲಸ ಮಾಡುತ್ತಿದ್ದಾರೆ ಎಂಬುದಾಗಿ ನೇರವಾಗಿ ಆರೋಪ ಮಾಡಿದರು. ಕೋಟೆ ಗೋಡೆ ಕುಸಿತ ಸ್ಥಳಕ್ಕೆ ತಹಶೀಲ್ದಾರ್ ಮುಖ್ಯ ಅಧಿಕಾರಿ ಭೇಟಿ. ಹೌದು, ಪಾವಗಡ ತಹಶೀಲ್ದಾರ್ ವರದರಾಜ್ ಮಾತನಾಡಿ, ಕಾನೂನು ರೀತಿಯಲ್ಲಿ ಕೋಟೆ ಗೋಡೆ ಪಕ್ಕದಲ್ಲಿ ಕಾಮಗಾರಿ ಮಾಡಿದ ಹಿನ್ನೆಲೆಯಲ್ಲಿ ಮೇಲ್ನೋಟಕ್ಕೆ ಕೋಟೆ ಕುಸಿದಿರೋದು ಕಂಡುಬರುತ್ತಿದೆ ಎಂದರು. ಇದೀಗ ಇದರ ಬಗ್ಗೆ ಮುಖ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಿರುತ್ತೇನೆ, ಇದರ ಬಗ್ಗೆ ತನಿಖೆ ಮಾಡಿ ಕ್ರಮ ಕೈಗೊಳ್ಳಲು ಹೇಳಿದ್ದೇನೆ.
ಸರ್, ನಾವು ಪ್ರತಿಭಟನೆ ಮಾಡಲಿಕ್ಕೆ ನಾನು ಆಲ್ರೆಡಿ ಈ ಹಿಂದೆನೇ ಕೋಟೆಯನ್ನು ರಕ್ಷಣೆ ಮಾಡಿ ಟೌನಲ್ಲಿರ್ತಕ್ಕಂತಹ ಕೋಟೆಯ ಕಲ್ಯಾಣಿಗಳನ್ನು, ಮಂಟಪಗಳನ್ನು, ಧರ್ಮಛತ್ರಗಳನ್ನು, ಸ್ಮಾರಕಗಳನ್ನು ರಕ್ಷಣೆ ಮಾಡಬೇಕು. ಮತ್ತು ಕೋಟೆಗೆ ಎಂಟರಿಂದ ಹತ್ತು ಅಡಿ ಬಿಟ್ಟು ನೀವು ಬುನಾದಿಗಳನ್ನು ಹಾಕಬೇಕು ಅಂತೇಳಿ ಲೆಟ್ರ್ ಮುಖಾಂತರ ಸಂಬಂಧಪಟ್ಟಿರ್ತಕ್ಕಂಥ ಪುರಸಭೆ ಆಡಳಿತಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೆ. ಆವತ್ತೇನ ನಾನು ನಿಲ್ಲಿಸಿದ್ದೆ. ಇದ್ರ ಬಗ್ಗೆನೇ ಕ್ರಮ ತಗೊಳ್ದೇನೆ ನಿರ್ಲಕ್ಷ್ಯತನದಿಂದಾನ ಇವತ್ತು ಕೋಟೆ ಬಿದ್ದಿದೆ. ಇಲ್ಲಿ ಕೋಟೆ ಬೀಳಲು ಕಾರಣ ಏನಪ್ಪ ಅಂದರೆ, ಹತ್ತಡಿ ಆಳವನ್ನು ನೆಲಮಾಳಿಗೆ ಅಗದಾಗ ಮತ್ತು ಇಲ್ಲಿ ಬೋರ್ ಹಾಕಿದ್ದಾರೆ. ಅಲ್ಲಿ ಕೋಟೆ ಪಕ್ಕದಲ್ಲಿ ಅಲ್ಲಿ ಬೋರ್ ಹಾಕಿದ್ದಾರೆ ನೋಡಿ ಸರ್. ಆ ಬೋರ್ ಹಾಕಿರೋ ವೈಬ್ರೇಷನಿಂದಾನ ಇವತ್ತು ಕೋಟೆ ಕುಸಿದು ಬಿದ್ದಿದೆ. ನೋಡಿ ಎಷ್ಟು ಕುಸಿದು ಬಿದ್ದಿದೆ ಅಂತೇಳಿ. ಅಲ್ಲಿ ಅಕಸ್ಮಾತ್ ಇಲ್ಲಿ ಕಾಮಗಾರಿ ಏನಾದರೂ ನಡೀತಾ ಇದ್ದರೆ ಕಾಮಗಾರಿ ಸಂದರ್ಭದಲ್ಲಿ ಕೂಲಿ ಕಾರ್ಮಿಕರಿಗೆ ಅದು ಅಚಾನಕ್ಕಾಗಿ ಘಟನೆ ಸಮಯದಲ್ಲಿ ಅವ್ರಿಗೆ ಏಟಾಕಂಥ ಸಂದರ್ಭಗಳು ಜಾಸ್ತಿ ಇತ್ತು. ಬಟ್ ಕೆಲಸ ಮಾಡ್ತಾ ಇಲ್ಲ ನಾನು ಬಚಾವಾಗಿದೆ. ಇದು ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಇವರ ಹತ್ರ ಶಾಮೀಲಾಗಿ ಪುರ ಪುರಸಭೆ ಅಧಿಕಾರಿಗಳು ಇವರಿಗೆ ಲ ಪರವಾನಗಿಯನ್ನು ನೀಡಿದ್ದಾರೆ. ಪರವಾನಗಿ ಕಟ್ಟಡ ಕಟ್ಟಲಿಕ್ಕೆ ಪರವಾನಗಿ ನೀಡಿದರೆ ಆಗಲಿ, ನೆಲಮಾಳಿಗೆಯನ್ನು ಅಗಿರಿ ಅಂತೇಳಿ ಎಲ್ಲೂ ಕೂಡ ಪರವಾನಗಿಯನ್ನು ಆಗಿತ್ತಿಲ್ಲ. ಬ್ಲೂ ಪ್ರಿಂಟ್ ಇದೆ, ತಗೊಳ್ಳಿ ನೋಡಿ. ಅದು ಇವರು ಇವರು ಅದನ್ನು ಕೂಡ ಕಾನೂನು ಬ ಕಾನೂನನ್ನ ವೈಲೇಟ್ ಮಾಡಿ ಬಿಲ್ಡಿಂಗ್ ಕಟ್ತಕ್ಕಂಥದ್ದು ಒಂದು. ಮತ್ತು ಕೋಟೆಗೆ ಎಂಟಡಿ ಬಿಡ್ತೀವಂತ ಹೇಳಿದ್ರು, ಇದುವರೆಗೂ ಎಂಟಡಿ ಬಿಟ್ಟಿಲ್ಲ. ಗಂಟಡಿಗೆ ಗ ಅಟ್ಯಾಕ್ ಮಾಡ್ಕೊಂಡು ಏನೋ ಮಾಡಿರ್ತಕ್ಕಂಥದ್ದು ಹೆಡ್ಡ ತಪ್ಪು. ಈಗ ಯಥಾಸ್ಥಿತಿ ಹೆಂಗಿದ್ರೆ ಹಂಗೆ ಕೋಟೆ ಗೋಡೆಯನ್ನು ಕಟ್ಟಬೇಕು. ನಾಗರಾಜ್ ಸರ್, ಗೋರ್ತಿ ನಾಗರಾಜು ಪುರಸಭೆಯ ಸದಸ್ಯರು, ಅವರೇ ಕಾಂಟ್ರಾಕ್ಟ್ದಾರರು, ಗುತ್ತಿಗೆದಾರರು ಈ ಬಿಲ್ಡಿಂಗ್ಗೆ ಅವರೇ ಇದನ್ನು ಇದು ನೆಲಮಾಳಿಗೆಯನ್ನು ಅಗೆದಿರ್ತಕ್ಕಂಥವ್ರು. ಈ ನೆಲಮಾಳಿಗೆ ಅಗೆದು ಮತ್ತು ಬೋರ್ ಹಾಕಿರೋದ್ರಿಂದನೇ ಅಲ್ಲಿರ್ತಕ್ಕಂಥ ಬಿಲ್ಡಿಂಗ್ ಇದು ಗೋಡೆ ಒಂದು ಗೋಡೆ ಕುಸಿತಕ್ಕಂಥದ್ದು.
ಈಗ ಎಲ್ಲರೂ ಸಹ ನಮಸ್ಕಾರ. ಈ ದಿನ ಮಹಾ ಆದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಕೋಟೆ ಬಿದ್ದು ಬಿದ್ದು ಹೋಗಿರೋ ಸಂಬಂಧಪಟ್ಟಾಗೆ ಮತ್ತು ಇಲ್ಲಿ ಏನು ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಈ ಸಂಬಂಧಪಟ್ಟಾಗೆ ಇದನ್ನ ಧರಣಿಯನ್ನು ಕೂತ್ಕೊಂಡಿರ್ತಾರೆ ಯಾರು ನಾಗರಾಜು ಅವರು ಮತ್ತು ಕೃಷ್ಣಮೂರ್ತಿ ಅವರೆಲ್ಲ. ಅದು ಅದು ಅದಕ್ಕೆ ನಾವು ಈ ದಿನ ಬಂದು ಸ್ಥಳದಲ್ಲಿ ಬಂದು ಪರಿಶೀಲನೆ ಮಾಡಿರ್ತೀವಿ. ಜೊತೆಯಲ್ಲಿ ಅವ್ರ ಹತ್ರ ಮೆಮೊ ಮೆಮೊರಾಂಡಮ್ ಸಹ ಪ- ಪಡೆದಿರ್ತೀವಿ. ನಾವೀಗಾಗಲೇ ಸಂಬಂಧಪಟ್ಟ ಚೀಫ್ ಆಫೀಸರ್ಗೆ ಸೂಚನೆ ಕೊಟ್ಟಿದ್ದೀನಿ. ಅದು ಏನೀಗ ಬಿದ್ದೋಗಿದೆ, ಆ, ಇದು ಏನಪ್ಪ ಅಂದ್ರೆ ಈಗ ಗೋಡೆ ಗೋಡೆ ಕೋಟೆ ಗೋಡೆ ಅದನ್ನು ರಿಪೇರಿ ಮಾಡಿಕೊಡೋದಕ್ಕೆ ಮತ್ತೀಗ ಅದು ಏನು ಪರ್ಮಿಷನ್ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿರೋದು ರಾಂಗ್ ಅಂತ ಹೇಳ್ತಿದ್ದಾರೆ. ರಾಂಗ್ ಅಂತ ಅಂತ ಅವ್ರಿಗೆ ತಿಳಿಸಿದ್ರೆ ಇಮ್ಮಿಡಿಯೇಟ್ ಇಮ್ಮಿಡಿಯೇಟಾಗಿ ಅವ್ರ ಕಾನೂನು ಪ್ರಕಾರ ಕೈ ಕ್ರಮ ಕೈಗೊಂಡು ಅದನ್ನು ಕ್ರಮ ಕೈಗೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಈಗ ಅದ್ರ ಪ್ರಕಾರ ಚೀಫ್ ಆಫೀಸರ್ ಕ್ರಮ ಕೈಗೊಳ್ಳೋದು.
ಸರ್, ಈಗ ಲೈಸೆನ್ಸ್ ಕೊಡುವಂಥ ಸಂದರ್ಭದಲ್ಲಿ ಪು- ಪುರಸಭೆಯವರಾಗಲಿ ಸ್ಥಳ ತನಿಖೆ ಮಾಡಿ ಕೊಡ್ಬೇಕು ತಾನೆ?
ಹ್ಞೂ
ನಂತರ ಕಾಮಗಾರಿ ಏನಾಗುತ್ತೆ ಅನ್ನೋದನ್ನು ಒಂದು ಸ್ವಲ್ಪ ಅವರು ಅಬ್ಸರ್ವ್ ಮಾಡಬೇಕಾಗಿತ್ತು.
ಹೌದು ಹೌದೌದು. ಈಗ ಯಾಕಂದ್ರೆ ಈಗ ಫಸ್ಟ್ ಈಗ ಅವರು ಸ್ಟಾರ್ಟಿಂಗಲ್ಲಿ ಅದಕ್ಕೆ ಈಗ ಚೀಫ್ ಆಫೀಸರ್ಗೆ ಹೇಳಿದ್ದೀನಿ, ಇನ್ನು ಮುಂದೆ ಯಾವುದೇ ನೀವು ಕೋಟೆ ಪಕ್ಕದಲ್ಲಿ ಪಾರ್ವಟದಲ್ಲಿ ಪರ್ಮಿಷನ್ ಕೊಡಬೇಕಾದ್ರೆ ಆಫೀಸಲ್ಲಿ ಕೂತ್ಕೊಡ್ಬೇಡಿ, ನೀವೇ ಹೋಗ್ಬಿಟ್ಟು ಸ್ಪಾಟ್ ನೋಡಿ ಕರೆಕ್ಟಾಗಿ ಕಾನೂನು ಪ್ರಕಾರ ಇದೆಯಾ ಇರುವಂತ ನೋಡಿ ನೀವು ಅದನ್ನು ಪರ್ಮಿಷನ್ ಕೊಡಿ.
ಹಾಂ
ಅದು ಏನು ನಾರಮ್ಸ್ ಇದೆ, ಎಷ್ಟು ಅಡಿ ಬಿಟ್ಟು ಕೊಡಬೇಕು, ಎಷ್ಟು ಅಡಿ ಮಾಡಬೇಕು ಅಂತ ಅವ್ರಿಗೆಲ್ಲ ನಾರಮ್ಸ್ ಇದೆ ಕೋಟೆ ಅಕ್ಕಪಕ್ಕ, ಆ ಥರ ಕೊಡಿ ಅಂತ ಹೇಳಿದ್ವಿ. ಎಕ್ಸಾಂಪಲ್ ಈಗ ನಮಗೆ ಈಗ ಈಗ ಊರ್ ಬಾಲ ಹತ್ರ ಒಂದು ನೋಡ್ಸಿದ್ರು, ಅದು ಒಂದು ಏನಾಗಿದೆ ಅಂದರೆ ಅಲ್ಲೂ ಪಕ್ಕದಲ್ಲೇ ಕಟ್ಬಿಟ್ಟಿದ್ದಾರೆ, ಆ ಪೂರ್ತಿ ಇದು ಕೋಟೆನೇ ಕಾಣಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅದನ್ನು ನೋಡ್ಕೊ ಬಂದೆ ಈಗ ಆ್ಯಕ್ಚುಲಿ ಕೋಟೆ ಕಾಣಲ್ಲ, ಪ್ಲಸ್ ಈ ಕಡೆ ಟರ್ನಿಂಗಲ್ಲಿದೆ.
ಹ್ಞೂ ಹಾಂ
ಆ ಥರದ ನೀವು ಅದನ್ನು ಅದನ್ನು ಫುಲ್ ವೆರಿಫೈ ಮಾಡ್ಸಕ್ಕೆ ಹೇಳಿದ್ದೀನಿ ಆಲ್ರೆಡಿ ಅವ್ರಿಗೆ. ಅದು ಮುಂದೆ ಮುಂಚೆ ಅದು ಮುಂಚೆ ಯಾರ ಹೆಸರಲ್ಲಿತ್ತು, ಯಾವ ಥರ ಅವ್ರಿಗೆ ಖಾತೆ ಬಂತು, ಯಾವ ಥರ ಇದು ಪರ್ಮಿಷನ್ ತಗೊಂಡಿದ್ದಾರೆ, ಮತ್ತು ಯಾವ ಲೈಸೆನ್ಸ್ ಯಾವ ಥರ ಕೊಟ್ಟಿದ್ದಾರೆ ಎಲ್ಲ ವೆರಿಫೈ ಮಾಡೋಕ್ಕೆ ಹೇಳಿದ್ದೀನಿ. ಅದನ್ನೇ ವೆರಿಫೈ ಮಾಡೋಕ್ಕೆ ಮಾಡ್ತಾರೆ ಚೀಫ್ ಆಫೀಸರು. ಅವ್ರಿಗೆ ಈಗ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ, ಮುಂದೆ ಯಾವುದೇ ಪರ್ಮಿಷನ್ ಕೊಡಬೇಕಾದ್ರೆ ಎಕ್ಸ್ಪೆಷಲಿ ಕೋಟೆ ಕೊತ್ತಲುಗಳು ಏನಿದಾವೆ ಮತ್ತೀಗ ಸ್ಮಾರಕಗಳು ಏನಿದಾವೆ ಆ ಥರ ಇರೋ ಜಾಗದಲ್ಲಿ ಕೊಡಬೇಕಾದ್ರೆ ನೀವು ಆಫೀಸಲ್ಲಿ ಕೂತ್ಕೊಳ್ಬೇಡಿ, ನೀವು ಡೈರೆಕ್ಟಾಗಿ ಹೋಗ್ಬಿಟ್ಟು ಸ್ಪಾಟಲ್ಲಿ ವೆರಿಫೈ ಮಾಡಿ ಅದು ಕರೆಕ್ಟಾಗಿ ಇದು ಇದು ಪರ್ಮಿಷನ್ ಯೋಗ್ಯವಾಗಿ ಯೋಗ್ಯ ಯೋಗ್ಯ ಇದೆ ಅಂತ ಚೆಕ್ ಮಾಡಿ ಫೈನಲ್ ಮಾಡಿ ಕೊಡಿ ಅಂತ ನಿರ್ದೇಶ ಕೊಡ್ತೀನಿ. ಇನ್ಮೇಲೆ ಯಾವುದೇ ತ ಯಾವುದೇ ಕಾರಣಕ್ಕೂ ಅದನ್ನು ಅವರು ವೈಲೇಷನ್ ಮಾಡ್ದಲೇ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಚೀಫ್ ಆಫೀಸರು. ಅದಕ್ಕೆ ಅವ್ರಿಗೆ ಈ ಮೂಲಕ ಅವಾಗಲೇ ಹೇಳಿದ್ದೀನಿ, ಮತ್ತೆ ಅದನ್ನು ಫಾಲೋಅಪ್ ಮಾಡಿಸ್ತಾರೆ.
ಈಗ ಲೈಸೆನ್ಸ್ ಕೊಟ್ಟಿರೋದು ನಿಜ, ಮೇ ತಿಂಗಳಲ್ಲಿ ಲೈಸೆನ್ಸ್ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅದನ್ನು ನಾನು ನೋಡಿದೆ, ಈಗ ಪರಿಶೀಲನೆ ಮಾಡಿದೆ. ಬೆಳಿಗ್ಗೆನೆ ಬಂದು ಈ ಸ್ಥಳ ಪರಿಶೀಲನೆ ಮಾಡಿದಾಗ ಏನೇನಿದೆ ಸ್ಥಳದಲ್ಲಿ ಏನಿದೆ ಮತ್ತು ನಮ್ಮ ಲೈಸೆನ್ಸ್ ಕೊಟ್ಟಿರೋದ್ರಲ್ಲಿ ಏನಿದೆ ಎಲ್ಲ ನೋಡಿದಾಗ ಪ್ಲ್ಯಾನ್ ಎಲ್ಲ ವೈಲೇಷನ್ ಮಾಡಿದ್ದಾರೆ.
ಹಾಂ
ಸೆಲ್ಲಾರ್ ಇಲ್ಲ, ಸೆಲ್ಲಾರ್ ಇವರು ಮಾಡಿದ್ದಾರೆ.
ಹಾಂ.
ನಮ್ಮ ಪ್ಲ್ಯಾನಲ್ಲಿ ಕೊಟ್ಟಿರೋದ್ರಲ್ಲಿ ಸೆಲ್ಲಾರ್ ಇಲ್ಲ. ಹಾಗಾಗಿ ಮೊದಲನೇದಾಗಿ ಇವರು ಇದು ಪ್ಲ್ಯಾನ್ ವೈಲೇಷನ್ ಮಾಡಿದ್ದಾರೆ. ಈ ಬಗ್ಗೆ ಅವ್ರಿಗೂ ಮತ್ತೆ ಪ್ಲ್ಯಾನ್ ವೈಲೇಷನ್ ಮಾಡಿರೋದ್ರಿಂದ ಕೋಟೆ ಕುಸ್ತಿದೆ ಕುಸ್ತಿದೆ ಅನ್ನೋದು ಒಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ಇವರಿಗೆ ನಾನು ನೋಟಿಸ್ ಕೊಡೋ ವ್ಯವಸ್ಥೆಯನ್ನು ಮಾಡ್ತೇನೆ.